ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪವಿತ್ರವಾದ ರಬಿಯುಲ್ ಅವ್ವಲ್ ತಿಂಗಳು ನಮ್ಮನ್ನು ತಲುಪಿದೆ. ಮಹಾನಾಗಿರುವ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಹತ್ವವನ್ನು ಬರೆದು ಮುಗಿಸಲು ಅಥವಾ ತಿಳಿಸಿ ಮುಗಿಸಲು ಸಾಧ್ಯವಿಲ್ಲ ಎಂಬುದನ್ನು ಮುಸ್ಲಿಂ ಉಮ್ಮತ್ನ ಮುಂದೆ ಸಾಕ್ಷಿಗಳ ಬೆಳಕಿನಲ್ಲಿ ಸಾಬೀತುಪಡಿಸಬೇಕಾಗಿಲ್ಲ. ಅಲ್ಲಾಹನ ಸೃಷ್ಟಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಮಾನವ ಜನಾಂಗಕ್ಕೆ ಸೇರಿದೆ. ಮಾನವರಲ್ಲಿ ಅತ್ಯಂತ ಶ್ರೇಷ್ಠವಾದವರು ಮಹಾನ್ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಾಗಿದ್ದಾರೆ. ಅಲ್ಲಾಹನು ಗೌರವಿಸಿದವುಗಳನ್ನು ಗೌರವಿಸುವುದು ಸತ್ಯವಿಶ್ವಾಸಿಗಳ ಕರ್ತವ್ಯವಾಗಿದೆ. ಕೆಲವು ವ್ಯಕ್ತಿಗಳನ್ನು, ಸ್ಥಳಗಳನ್ನು ಮತ್ತು ಕಾಲಗಳನ್ನು ಅಲ್ಲಾಹನು ವಿಶೇಷವಾಗಿ ಗೌರವಿಸಿದ್ದಾನೆ. ಅವು ಅಲ್ಲಾಹನ ಚಿಹ್ನೆಗಳಾಗಿವೆ. ಅವುಗಳಲ್ಲಿ ಅತ್ಯಂತ ಮುಖ್ಯವಾದ ಉನ್ನತ ವ್ಯಕ್ತಿತ್ವವೆಂದರೆ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ವಿಜಯಿಗಳ ಸಾಲಿನಲ್ಲಿ ಸೇರಲು ಹೃದಯದ ಆಳದಿಂದ ಬರುವ ಗೌರವವು ಅನಿವಾರ್ಯವಾಗಿದೆ. ಆ ಗೌರವದಲ್ಲಿ ಪ್ರಾಮಾಣಿಕತೆಯ ಮುದ್ರೆ ಇರಬೇಕು. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನದ ತಿಂಗಳಾದ ರಬಿಯುಲ್ ಅವ್ವಲ್ ತಿಂಗಳು ನಮ್ಮನ್ನು ತಲುಪಿದೆ. ಈ ತಿಂಗಳನ್ನು ಸ್ವಾಗತಿಸುವ ಸಲುವಾಗಿ ಪವಿತ್ರವಾದ ಮದೀನಾದ ಮಣ್ಣಿನಲ್ಲಿ ಸಿಹಿತಿಂಡಿಗಳನ್ನು ವಿತರಿಸುವ ದೃಶ್ಯವನ್ನು ನಾವು ಕಾಣಲಿದ್ದೇವೆ. ಆದರೆ ಕೆಲವರು ನಬಿ ದಿನವನ್ನು ಟೀಕಿಸುತ್ತಾರೆ ಮತ್ತು ನಬಿಯ ಜನ್ಮದಿನವನ್ನು ಮತ್ತು ಮೌಲಿದ್ಗಳನ್ನು ಗೇಲಿ ಮಾಡುತ್ತಾರೆ. ವಹಾಬಿಗಳು ಸೇರಿದಂತೆ ಕೆಲವು ಆಧುನಿಕವಾದಿಗಳು ಮದೀನಾದಲ್ಲಿ ಈ ರೀತಿಯಾಗಿ ನಬಿ ದಿನವನ್ನು ಆಚರಿಸುವುದಿಲ್ಲ ಎಂದು ಹೇಳುತ್ತಾರೆ. ಆದರೆ ಈಗ ನಾವು ಕಾಣುವುದು ಮದೀನಾದಲ್ಲಿ ರಬಿಯುಲ್ ಅವ್ವಲ್ ತಿಂಗಳನ್ನು ಸ್ವಾಗತಿಸುವ ಸಲುವಾಗಿ ಸಿಹಿ ತಿಂಡಿಗಳನ್ನು ವಿತರಿಸುವ ದೃಶ್ಯವಾಗಿದೆ. ಅಲ್ಲಾಹ ಸುಬ್ಹಾನಹು ತಾಲಾ ಇಸ್ಲಾಂನಲ್ಲಿ ದೃಢವಾಗಿ ನಂಬಿಕೆ ಇಟ್ಟಿರುವ ವಿಶ್ವಾಸಿಗಳ ಗುಂಪಿನಲ್ಲಿ ನಮ್ಮನ್ನು ಸೇರಿಸಿ ಆಶೀರ್ವದಿಸಲಿ. ಅಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಾಲಾ ವಬರಕಾತುಹು.
मौलूद नबी।
मीलादुन नबी सल्लल्लाहु अलैहि वसल्लम। एक एक करके खाओ ना, ऐसे नहीं तुम।
ये तुम्ही
मिलादुन नबी सल्लल्लाहु अलैहि
في مولد النبي.
वसल्लम।
ميلاد النبي صلى الله عليه وسلم.
मिलादुन नबी सल्लल्लाहु अलैहि वसल्लम। मिलादुन नबी।
في مولد النبي صلى الله عليه وسلم. في ميلاد النبي صلى الله تعالى عليه وآله وسلم.